Maharashtra ಚುನಾವಣೆ ಇಡೀ ದೇಶಕ್ಕೆ ದೇಶವೇ ನೋಡ್ತಾ ಇರುವಂತಹ ಒಂದು ಚುನಾವಣೆ. ಪವರ್ ಸ್ಟಾರ್ pawan kalyan ಮಹಾಯುತಿ ಒಕ್ಕೂಟದ ಪರವಾಗಿ pawan kalyan ಹೋದಲ್ಲೆಲ್ಲ ಕಣ್ಣು ಹಾಯಿಸಿದಷ್ಟು ದೂರವೂ ಕೂಡ ಜನ ನೋಡ್ಕೊಂಡು ನಿಲ್ತಾ ಇದ್ದಾರೆ. ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ ಗ್ಯಾರಂಟಿ ನ್ಯೂಸ್. ನಾನು ರಾಮ್ ಬಡ್ಗೇರ್. ಈಗ ದೇಶದ ಜನರ ಕಣ್ಣು ಮಹಾರಾಷ್ಟ್ರ ಚುನಾವಣೆಯ ಮೇಲಿದೆ. ಇಪ್ಪತ್ತನೇ ತಾರೀಕು ಮತದಾನ ಪ್ರಕ್ರಿಯೆ ನಡೆಯುತ್ತೆ. ಇಪ್ಪತ್ತ್ ಮೂರನೇ ತಾರೀಕು ನಮ್ಮ ಕಣ್ಣ ಮುಂದೆ ರಿಸಲ್ಟ್ ಬಂದ್ಬಿಡುತ್ತೆ. ಇದೆಲ್ಲದರ ನಡುವೆ ಎರಡು ಒಕ್ಕೂಟಗಳು, ಮಹಾ ಅಗಾಡಿ ವರ್ಸಸ್ ಮಹಾಯುತಿ, ಈ ಎರಡು ಒಕ್ಕೂಟಗಳು ಭರ್ಜರಿಯಾಗಿ ಪ್ರಚಾರವನ್ನ ನಡೆಸ್ತಾ ಇದ್ದಾವೆ. ಏನೋ ಬಿಜೆಪಿ ಕಡೆಯಿಂದಲೂ ಕೂಡ, ಅಂದ್ರೆ ಮಹಾಯುತಿ ಕಡೆಯಿಂದ ಸ್ಟಾರ್ ಪ್ರಚಾರಕರು ಮಹಾರಾಷ್ಟ್ರಕ್ಕೆ ಹೋಗಿ ಪ್ರಚಾರದ ಒಂದು ಪ್ರಚಾರಕ್ಕೆ ನಿಂತ್ಕೊಂಡಿರೋದು ಕೂಡ ನಾವು ಗಮನಿಸ್ತಾ ಇದ್ದೀವಿ. ಮಹಾರಾಷ್ಟ್ರ ಚುನಾವಣೆ ಇಡೀ ದೇಶಕ್ಕೆ ದೇಶವೇ ಎಲ್ಲರೂ ನೋಡ್ತಾ ಇರುವಂತ ಒಂದು ಚುನಾವಣೆ. ಯಾಕೆ ಅಂತ ಹೇಳಿದ್ರೆ ಕಳೆದ ಐದು ವರ್ಷಗಳಲ್ಲಿ ಸಿಕ್ಕಾಪಟ್ಟೆ ಬೆಳವಣಿಗೆಗಳಾಯಿತು. ಆದರೆ ಈಗ ಗೆದ್ದೇ ಗೆಲ್ಲಬೇಕು ಅನ್ನೋ ನಿಟ್ಟಿನಲ್ಲಿ ಈ ಎರಡು ಒಕ್ಕೂಟಗಳು ಕೂಡ ಬಹಳಷ್ಟು ಪ್ರಯತ್ನವನ್ನ ಪಡ್ತಾ ಇದ್ದಾವೆ. ಇದೆಲ್ಲದರ ನಡುವೆ ಈಗ ಒಂದು ವಿಚಾರ ಮಹಾರಾಷ್ಟ್ರಕ್ಕೆ ಸಂಬಂಧಪಟ್ಟಂತೆ ಸಿಕ್ಕಾಪಟ್ಟೆ ಚರ್ಚೆಗೆ ಬಂದಿರೋದು ಏನಪ್ಪಾ ಅಂತ ಅಂದ್ರೆ, ಆಂಧ್ರದ super star pawan kalyan, power star pawan kalyan ಜೊತೆಗೆ ಆಂಧ್ರ ಉಪಮುಖ್ಯಮಂತ್ರಿ ಪವನ್ ಕಲ್ಯಾಣ್ ಅವರು ಹೋಗಿ ಪ್ರಚಾರವನ್ನ ನಡೆಸಿದ್ದಾರೆ ಮಹಾಯುತಿ ಒಕ್ಕೂಟದ ಪರವಾಗಿ, ಅಂದ್ರೆ ಬಿಜೆಪಿಯ ಪರವಾಗಿ ಅನ್ಕೊಂಡ್ಬಿಡೋಣ. ಪವನ್ ಕಲ್ಯಾಣ್ ಬಗ್ಗೆ ನಿಮ್ಗೆಲ್ಲ ಚೆನ್ನಾಗ್ ಗೊತ್ತಿದೆ. ಅವರು ಒಬ್ಬ ಚಿತ್ರನಟ, ಅದರಲ್ಲೂ ದೊಡ್ಡ ಸ್ಟಾರ್. ಅವರಿಗೆ ಸಾಕಷ್ಟು ಅಭಿಮಾನಿಗಳು ಎಲ್ಲ ಕಡೆಯೂ ಕೂಡ ಇದ್ದೇ ಇರ್ತಾರೆ. ಆದ್ರೆ ಈಗ ಅವರು ರಾಜಕೀಯ ಪಕ್ಷವನ್ನ ಕಟ್ಟಿ ದೊಡ್ಡ ಮಟ್ಟದಲ್ಲಿ ಹೋರಾಟವನ್ನ ಮಾಡಿ ಅದರ ನಂತರ ಗೆಲ್ಲಿಸಿಕೊಂಡು ಬರುವಲ್ಲಿ ಕಳೆದ ಬಾರಿ ನಡೆದಂತ ವಿಧಾನಸಭೆ ಚುನಾವಣೆಯಲ್ಲಿ ಯಶಸ್ವಿ ಕೂಡ ಆದ್ರು. ಈಗ ಚಂದ್ರಬಾಬು ನಾಯ್ಡು ಅಲ್ಲಿ ಮುಖ್ಯಮಂತ್ರಿ ಆದ್ರೆ ಆಂಧ್ರದಲ್ಲಿ pawan kalyan ಅವರು ಉಪಮುಖ್ಯಮಂತ್ರಿ ಆಗಿದ್ದಾರೆ. ಇದೆಲ್ಲವೂ ಕೂಡ ನಿಮ್ಗೆ ಗೊತ್ತಿರುವಂತ ವಿಚಾರನೇ. ಆದ್ರೆ ಪವನ್ ಕಲ್ಯಾಣ್ ಅವರು ಮಹಾರಾಷ್ಟ್ರ ಚುನಾವಣೆಯಲ್ಲಿ ಮ್ಯಾಜಿಕ್ ಮಾಡೋದಕ್ಕೆ ಮುಂದಾಗ್ತಾ ಇದ್ದಾರೆ. ಅವರು ಪ್ರಚಾರದ ಭರಾಟೆಗೆ ಧುಮುಕಿ ಬಿಟ್ಟಿದ್ದಾರೆ. ಪ್ರಚಾರವನ್ನ ನಡೆಸೋದಕ್ಕೆ ಮುಂದಾಗ್ತಾ ಇದ್ದಾರೆ. ಪ್ರಚಾರವನ್ನ ಕೆಲವೊಂದಿಷ್ಟು ಸ್ಥಳಗಳಲ್ಲಿ ಈಗಾಗಲೇ ನಡೆಸ್ತಾ ಇದ್ದಾರೆ. ಏನ್ ವಿಚಾರ ಇಷ್ಟೇನಾ? ಇಲ್ಲ. ಪವನ್ ಕಲ್ಯಾಣ್ ಹೋದಲ್ಲೆಲ್ಲ ಜನಸಾಗರವೇ ನೆರೆದು ಬರ್ತಾ ಇದೆ. ಜನಸಾಗರ, ಕಣ್ಣು ಹಾಯಿಸಿದಷ್ಟು ದೂರವೂ ಕೂಡ ಜನ ನೋಡ್ಕೊಂಡು ನಿಲ್ತಾ ಇದ್ದಾರೆ ಪವನ್ ಕಲ್ಯಾಣ್ ಅವರನ್ನ. ಪವನ್ ಕಲ್ಯಾಣ್ ಅವರ ಪರವಾಗಿ ಜಯಘೋಷಗಳು ಮೊಳಗ್ತಾ ಇದ್ದಾವೆ.
ಈ ಹಿಂದೆ ಇಷ್ಟು ಜನಸಾಗರವನ್ನ ಒಂದಿಬ್ಬರು ಜನ ಲೀಡರ್ಸ್ ಬಂದಾಗ ನಾವು ನೋಡಿದೀವಿ. ಒಂದು ಪ್ರಧಾನಿ ನರೇಂದ್ರ ಮೋದಿ ಅವರು, ಮತ್ತೊಂದು ಉತ್ತರ ಪ್ರದೇಶದ ಮುಖ್ಯಮಂತ್ರಿ ಯೋಗಿ ಆದಿತ್ಯನಾಥ್ ಅವರು. ಅವರೆಲ್ಲೇ ಪ್ರಚಾರಕ್ಕೆ ಹೋದ್ರೂ ಕೂಡ ಜನಸಾಗರವೇ ಸೇರಿರುತ್ತೆ. ಆದ್ರೆ ಈಗ ಪವನ್ ಕಲ್ಯಾಣ್ ಅವರು ಮಹಾರಾಷ್ಟ್ರದ ಚುನಾವಣೆಗೆ ಹೋಗಿದ್ದಾರೆ, ಅಂದ್ರೆ ಅಲ್ಲಿ ಪ್ರಚಾರಕ್ಕೆ ಹೋಗಿದ್ದಾರೆ. ಅವ್ರು ಎಲ್ಲಿ ಹೋಗ್ತಾರೆ ಅಲ್ಲಿ ಲಕ್ಷಾಂತರ ಜನ ಸೇರ್ತಾ ಇದ್ದಾರೆ. ಅಂದ್ರೆ ಪವನ್ ಕಲ್ಯಾಣ್ ಕೇವಲ ಆಂಧ್ರ ಪ್ರದೇಶಕ್ಕೆ ಮಾತ್ರ ಸೀಮಿತ ಆಗಿಲ್ಲ. ಬಹಳ ಗಮನಿಸಬೇಕಾದಂತ ವಿಚಾರ ಇದು. ಇಡೀ ದೇಶವೇ ಅವರನ್ನ ತಿರುಗಿ ನೋಡಿದೆ, ನೋಡ್ತಾ ಇದೆ ಮತ್ತು ಅವರ ಲೀಡರ್ಸಿ ಲೀಡರ್ಶಿಪ್, ನಾಯಕತ್ವ ಹೇಗಿದೆ ಅನ್ನೋದನ್ನು ಕೂಡ ಜನ ನೋಡಿದ್ದಾರೆ, ನೋಡ್ತಾ ಇದ್ದಾರೆ ಕೂಡ. ಹಾಗಾಗಿ ಅವರು ಕೇವಲ ಒಂದು ರಾಜ್ಯಕ್ಕೆ ಮಾತ್ರ ಸೀಮಿತವಾಗಿರುವಂತಹ ಲೀಡರ್ ಅಲ್ಲ, ಇಡೀ ದೇಶಕ್ಕೆ ದೇಶವನ್ನೇ ಮುನ್ನಡೆಸುವಂತ ಲೀಡರ್ಶಿಪ್ ಕ್ವಾಲಿಟಿ ಅವರಲ್ಲಿದೆ ಅನ್ನೋ ಅನ್ನೋ ನಿಟ್ಟಿನಲ್ಲಿ ಜನ ಅವರನ್ನ ಗುರುತಿಸ್ತಾ ಇದ್ದಾರೆ. ಮತ್ತು ಮಹಾರಾಷ್ಟ್ರದಲ್ಲಿ ಅವರಿಗೆ ಸಿಕ್ಕಿರುವಂತಹ ಬೆಂಬಲ ಇದೆಯಲ್ಲ, ಅದನ್ನ ನೋಡ್ತಾ ಇದ್ರೆ ಅವರು ನ್ಯಾಷನಲ್ ಸ್ಟಾರ್ ಆಗಿದ್ದಾರೆ ರಾಜಕೀಯದಲ್ಲಿ ಅನ್ನೋದು ಕೂಡ ಗೊತ್ತಾಗ್ತಾ ಇರುವಂತ ವಿಚಾರ. ಯಾವ ರೀತಿಯಾಗಿ ನರೇಂದ್ರ ಮೋದಿ ಅವರು ಗುಜರಾತ್ನಲ್ಲಿ ಮಾತ್ರ ಮುಖ್ಯಮಂತ್ರಿಯಾಗಿ, ಅದಾದ ನಂತರ ಅವರು ಒಬ್ಬ ದೇಶದ ಅಂದ್ರೆ ನಮ್ಮ ದೇಶದ ಪ್ರಧಾನಮಂತ್ರಿಯಾಗಿ ಬೆಳೆದ್ರಲ್ಲ, ಆ ಕ್ವಾಲಿಟಿ ಕೂಡ ಇವರಿಗಿದೆ ಅಂತ ಕೂಡ ರಾಜಕೀಯ ವಲಯದಲ್ಲಿ ಸಿಕ್ಕಾಪಟ್ಟೆ ಚರ್ಚೆ ಆಗ್ತಾ ಇದೆ. ರೋಡ್ ಶೋ ನಡೆಸಿದ್ರು ಪವನ್ ಕಲ್ಯಾಣ್ ಅವರು ಮಹಾರಾಷ್ಟ್ರದಲ್ಲಿ. ಎಷ್ಟು ಜನ ಸೇರಿರ್ಬೋದು ಅಂದಾಜು? ಲಕ್ಷಾಂತರ ಜನ ಪವನ್ ಕಲ್ಯಾಣ್ ಅವರ ರೋಡ್ ಶೋನಲ್ಲಿ ಸೇರಿದ್ರು. ಎಂತ ಫೈಟ್ ಇದೆ ಅಂತ ಅಂದ್ರೆ ಮಹಾರಾಷ್ಟ್ರದಲ್ಲಿ ಮಹಾಯುತಿ ಮತ್ತು ಮಹಾ ಅಘಾಡಿ ಒಕ್ಕೂಟಗಳ ನಡುವೆ ದ್ವೇಷ ಕೂಡ ಇದೆ, ಗೆಲ್ಲಲೇಬೇಕು ಅನ್ನೋ ಛಲ ಇದೆ, ಹಠ ಇದೆ. ಇದೆಲ್ಲದರ ನಡುವೆ ಬಿಜೆಪಿಯವರು ಪವನ್ ಕಲ್ಯಾಣ್ ಅವರನ್ನ ಕರ್ಕೊಂಡು ಬಂದು ಅಲ್ಲಿ ಪ್ರಚಾರವನ್ನ ನಡೆಸ್ತಾ ಇರೋದು. ಪವನ್ ಕಲ್ಯಾಣ್ ಪ್ರಚಾರ ನಡೆಸಿದ್ರೆ ಓಟ್ಗಳಾಗ ಪರಿವರ್ತನೆ ಆಗ್ಬಿಡ್ತಾವ? ಇದು ಕೂಡ ಗಮನಿಸಬೇಕಾದಂತ ವಿಚಾರ ಅಲ್ವಾ? ಪವನ್ ಕಲ್ಯಾಣ್ ಸ್ಟಾರ್ ಇರಬಹುದು, ಆಂಧ್ರದ ಉಪಮುಖ್ಯಮಂತ್ರಿ ಆಗಿರಬಹುದು, ಆದ್ರೆ ಮಹಾರಾಷ್ಟ್ರದ ರಾಜಕೀಯ ಚಿತ್ರಣವೇ ಬೇರೆ, ಮಹಾರಾಷ್ಟ್ರದ ಜನರ ಮನಸ್ಥಿತಿನೇ ಬೇರೆ. ಅದನ್ನ ಹೇಗೆ ಓಟ್ ಆಗಿ ಪರಿವರ್ತನೆ ಮಾಡ್ತಾರೆ? ಆ ಸಾಮರ್ಥ್ಯ ಪ ಪವನ್ ಕಲ್ಯಾಣ್ ಅವರಿಗಿದೆಯಾ? ಖಂಡಿತವಾಗಿಯೂ ಕೂಡ ಇದೆ. ಏಕೆ ಅಂತ ಹೇಳಿದ್ರೆ ಮಹಾರಾಷ್ಟ್ರದಲ್ಲಿ ಸಾಕಷ್ಟು ಜನ ತೆಲುಗು ಭಾಷಿಕ ಜನ ಇದ್ದಾರೆ. ಅವರನ್ನ ಓಟಾಗಿ ಪರಿವರ್ತನೆ ಮಾಡೋ ತಾಕತ್ತು ಪವನ್ ಕಲ್ಯಾಣ್ ಅವರಿಗಿದೆ. ಇದು ಒಂದು ವಿಚಾರ. ಆದ್ರೆ ಅವರು ಹಿಂದುತ್ವದ ಅಜೆಂಡಾವನ್ನ ಇಟ್ಕೊಂಡು ಹೋಗ್ತಾ ಇದ್ದಾರೆ ಪವನ್ ಕಲ್ಯಾಣ್. ಮೋದಿ ಅವರು, ಯೋಗಿ ಆದಿತ್ಯನಾಥ್ ಅವರು ಎಷ್ಟು ದೊಡ್ಡ ಮಟ್ಟಕ್ಕೆ ಬೆಳೆಯೋದಕ್ಕೆ ಕಾರಣ ಹಿಂದುತ್ವದ ಅಜೆಂಡಾ. ಅದೇ ಹಿಂದುತ್ವದ ಅಜೆಂಡಾವನ್ನ ಪಾಲನೆ ಮಾಡಿಕೊಂಡು ಬರ್ತಾ ಇರೋದು ಆಂಧ್ರದ ಉಪಮುಖ್ಯಮಂತ್ರಿ ಪವರ್ ಸ್ಟಾರ್ ಪವನ್ ಕಲ್ಯಾಣ್. ಎಲ್ಲ ಕಡೆಯೂ ಕೂಡ ಅವರು ಗೆದ್ದ ನಂತರವಂತೂ ಹಿಂದುತ್ವದ ವಿಚಾರಕ್ಕೆ ಸಂಬಂಧಪಟ್ಟಂತೆ ಹೇಗೆಲ್ಲ ಮಾತನಾಡ್ತಾ ಇದ್ದಾರೆ ಅನ್ನೋದು ನಿಮಗೆಲ್ಲ ಗೊತ್ತಿರುವಂತ ವಿಚಾರ. ಹಿಂದುತ್ವದ ಅಜೆಂಡಾ ಅಷ್ಟು ಏನು ಹಿಡ್ಕೊಂಡು ಹೋದ್ರೆ ಗೆದ್ದು ಬಿಡ್ತಾರಾ?
ಮಹಾರಾಷ್ಟ್ರದಲ್ಲಿ ಅದು ನಡೆಯುತ್ತೆ ಆ ವಿಚಾರ. ಯಾಕೆ ಅಂತ ಹೇಳಿದ್ರೆ ಅಲ್ಲಿ ಶಿವಸೇನೆ ಒಂದು ಕಡೆ, ಬಿಜೆಪಿ, ಇವೆರಡೂ ಕೂಡ ಹಿಂದುತ್ವದ ಅಜೆಂಡಾ ಮೇಲೇನೆ ರಾಜಕಾರಣ ನಡೆಸ್ತಾ ಇರೋದು. ಅದರಲ್ಲೂ ಈಗ ಶಿವಸೇನೆ ಜ ಅಂದ್ರೆ ಶಿಂದೆ ಬಣ ಜೊತೆಗೆ ಅಜಿತ್ ಪವಾರ್ ಬಣ ಇದೆ, ಎನ್ ಸಿ ಪಿ ಜೊತೆಗೆ ಬಿಜೆಪಿ, ಈ ಮೂರು ಪಾರ್ಟಿಗಳು ಸೇರಿ ಇಲ್ಲಿ ಮಹಾಯುತಿ ಅನ್ನೋ ಒಕ್ಕೂಟವನ್ನ ರಚನೆ ಮಾಡಿಕೊಂಡಿದ್ದಾವೆ. ಆ ನಿಟ್ಟಿನಲ್ಲಿ ಎಲ್ಲ ಹಿಂದೂಗಳ ಓಟ್ಗಳನ್ನ ತಮ್ಮತ್ತ ಸೆಳೆಯುವ ಪ್ರಯತ್ನದಲ್ಲಿ ಈ ಒಕ್ಕೂಟ ಇದೆ. ಅದರಂತೆ ಒಬ್ಬ ಹಿಂದುತ್ವವಾದಿ ಪವನ್ ಕಲ್ಯಾಣ್ ಅವರನ್ನ ಮಹಾರಾಷ್ಟ್ರಕ್ಕೆ ಕರೆಸ್ಕೊಂಡಿದ್ದಾರೆ ಪ್ಲಾನ್ ಮಾಡಿ. ಇನ್ನು ಅವ್ರ ಮೇಲೆ ಸಿಕ್ಕಾಪಟ್ಟೆ ಒಂದು ನಂಬಿಕೆ ಇದೆ. ಅವರು ಮಾತಿನಲ್ಲೇ ಎಲ್ಲರನ್ನು ತಮ್ಮತ್ತ ಸೆಳೆದುಕೊಳ್ಳುವಷ್ಟು ತಾಕತ್ತು ಅವರಿಗಿದೆ ಅನ್ನೋದು ಕೂಡ ಎಲ್ಲರಿಗೂ ಗೊತ್ತಿರುವಂತ ವಿಚಾರ. ಯಾಕೆ ಅಂತ ಹೇಳಿದ್ರೆ ಆಂಧ್ರದಲ್ಲಿ ತಮ್ಮದೇ ಆದಂತ ಒಂದು ಪಾರ್ಟಿಯನ್ನ ಕಟ್ತಾರೆ, ಶೂನ್ಯದಿಂದ ಹೋರಾಟ ಮಾಡಿ ಇವತ್ತು ಆ ಪಕ್ಷವನ್ನ ಅಧಿಕಾರಕ್ಕೆ ತರುವಲ್ಲಿ ಯಶಸ್ವಿ ಆಗ್ತಾರೆ. ಇದೇ ಪವನ್ ಕಲ್ಯಾಣ್ ಅವರ ಮಾತಿನಿಂದ ಅಲ್ಲಿನ ಜನರನ್ನ ತಮ್ಮತ್ತ ಸೆಳೆದು ಆ ಪಕ್ಷವನ್ನ ಅಧಿಕಾರಕ್ಕೆ ತರುವಲ್ಲಿ ಯಶಸ್ವಿಯಾದ್ರು. ಹಾಗಾಗಿನೇ ಅವರನ್ನ ಮಹಾರಾಷ್ಟ್ರ ಚುನಾವಣೆಗೆ ಧುಮುಕಿಸಿದ್ದಾರೆ ಮತ್ತು ಪ್ರಚಾರದ ಭರಾಟೆಯಲ್ಲಿ ಈಗ ಅವರು ಇರೋದನ್ನು ಕೂಡ ನಾವು ಗಮನಿಸ್ತಾ ಇದ್ದೀವಿ. ಏನು ರಾಷ್ಟ್ರೀಯ ಮಟ್ಟದಲ್ಲಿ ಬೆಳೆಯುವಂತ ತಾಕತ್ತು ಆ ವ್ಯಕ್ತಿಗಿದೆ ಅನ್ನೋದು ಎಲ್ಲರಿಗೂ ಕೂಡ ಗೊತ್ತಿರುವಂತ ವಿಚಾರ. ಹಾಗಾದ್ರೆ ಪವನ್ ಕಲ್ಯಾಣ್ ಅವರು ಮಹಾರಾಷ್ಟ್ರಕ್ಕೆ ಹೋಗಿದ್ದಾರೆ, ಪ್ರಚಾರವನ್ನು ನಡೆಸ್ತಾ ಇದ್ದಾರೆ, ಇದರಿಂದ ಆಗುವಂತ ಇಂಪ್ಯಾಕ್ಟ್ ಏನು? ಇದು ಈಗಿರುವಂತ ಪ್ರಶ್ನೆ. ಅವ್ರು ಹೋಗ್ಬಿಟ್ರೆ ಓಟ್ಗಳು ಓಟ್ಗಳು ಬಂದ್ಬಿಡ್ತಾವ? ಬಂದೇ ಬರ್ತಾವೆ ಅನ್ನೋದು ಅಲ್ಲಿನ ಬಿಜೆಪಿಯವರ ನಂಬಿಕೆ, ಮಹಾಯುತಿ ಒಕ್ಕೂಟದ ನಾಯಕರ ನಂಬಿಕೆ. ಮಹಾರಾಷ್ಟ್ರದಲ್ಲಿರುವಂತ ತೆಲುಗು ಭಾಷಿಕರ ಓಟ್ಗಳು ಖಂಡಿತವಾಗಿಯೂ ಕೂಡ ಮಹಾಯುತಿ ಕಡೆ ಬರುವಂತ ಸಾಧ್ಯತೆ ಇದೆ, ಅದು ಪವನ್ ಕಲ್ಯಾಣ್ ಅವರಿಂದ. ಇನ್ನು ಹಿಂದುತ್ವದ ಬಗ್ಗೆ ಅಂತೂ ಮಾತನಾಡೇ ಮಾತನಾಡ್ತಾರೆ, ಅದರಿಂದಲೂ ಕೂಡ ಓಟ್ಗಳು ಬರ್ತವೆ. ಮತ್ತೊಂದು ವಿಚಾರ ಆದ್ರೆ ಏನೋ ಅನ್ಯ ಭಾಷಿಕರ ಮತಗಳು ಕೂಡ ಟರ್ನ್ ಆಗುವಂತ ಸಾಧ್ಯತೆ ಇದೆ ಮಹಾಯುತಿ ಒಕ್ಕೂಟದ ಕಡೆಗೆ. ಯಾಕೆ ಅಂತ ಹೇಳಿದ್ರೆ ಎಲ್ಲೋ ಒಂದ್ ಕಡೆ ಪವನ್ ಕಲ್ಯಾಣ್ ಅವರು ಒಬ್ಬ ಚಿತ್ರರಂಗದಲ್ಲಿ ದೊಡ್ಡ ಮಟ್ಟದಲ್ಲಿ ಬೆಳೆದಿರುವಂತ ನಟ, ದೇಶಕ್ಕೆ ದೇಶವೇ ಅವರನ್ನ ಮೆಚ್ಕೊಂಡಿದೆ. ಅಂತ ಒಬ್ಬ ವ್ಯಕ್ತಿ ಶೂನ್ಯದಿಂದ ಒಂದು ಪಕ್ಷವನ್ನ ಕಟ್ಟಿ ಇವತ್ತು ಆಂಧ್ರದ ಉಪಮುಖ್ಯಮಂತ್ರಿ ಆಗುವವರೆಗೂ ಬೆಳೆದಿದ್ದಾರೆ. ಹಾಗಾಗಿ ಅವರ ಮಾತನ್ನ ಬಹಳಷ್ಟು ಜನ ಕೇಳ್ತಾರೆ. ಅದು ಕೂಡ ಎಲ್ಲೋ ಒಂದ್ ಕಡೆ ಮಹಾಯುತಿ ಒಕ್ಕೂಟಕ್ಕೆ ಪ್ಲಸ್ ಆಗುವಂತ ಸಾಧ್ಯತೆ ಇದೆ. ಈ ಎಲ್ಲಾ ರೀತಿಯಾಗಿ ಯೋಚನೆ ಮಾಡಿ ಬಿಜೆಪಿಯ ಘಟಾನುಘಟಿ ನಾಯಕರು ಅವರನ್ನ ಮಹಾರಾಷ್ಟ್ರದ ಪ್ರಚಾರಕ್ಕೆ ಕರ್ಕೊಂಡು ಬಂದಿದ್ದಾರೆ ಅಂದ್ರೂ ಕೂಡ ತಪ್ಪಾಗ್ಲಿಕ್ಕಿಲ್ಲ. ಈ ನಿಟ್ಟಿನಲ್ಲಿ ಮಹಾರಾಷ್ಟ್ರದಲ್ಲಿ ಒಂದು ಕಡೆ ಕಾಂಗ್ರೆಸ್, ಮತ್ತೊಂದು ಕಡೆ ಅಂದ್ರೆ ಉದ್ಧವ್ ಠಾಕ್ರೆ ಅವರ ಬಣ, ಹೀಗೆ ಶರದ್ ಪವಾರ್ ಅವರ ಬಣ ಬಹಳಷ್ಟು ಪ್ರಚಾರವನ್ನ ನಡೆಸ್ತಾ ಇದ್ದಾರೆ. ಈ ಬಾರಿ ಮಹಾಯುತಿ ಒಕ್ಕೂಟ ಅಧಿಕಾರಕ್ಕೆ ಬರಬಾರ್ದು ಅನ್ನೋ ನಿಟ್ಟಿನಲ್ಲಿ ಶತಾಯಗತಾಯ ಹೋರಾಟವನ್ನ ಮಾಡ್ತಾ ಇದ್ದಾರೆ. ಹಾಗಾಗಿನೇ ಅವರನ್ನ ಮಣಿಸಬೇಕು ಅಂತ ಅಂದ್ರೆ ಸ್ಟಾರ್ ಪ್ರಚಾರಕರನ್ನ ಮಹಾರಾಷ್ಟ್ರಕ್ಕೆ ಕರ್ಕೊಂಡು ಬರಲೇಬೇಕು ಅನ್ನೋ ನಿಟ್ಟಿನಲ್ಲಿ ಮಹಾಯುತಿ ಒಕ್ಕೂಟದ ನಾಯಕರು ಪ್ಲಾನ್ ಮಾಡಿ ಮೊದಲಿಗೆ ಕರ್ಕೊಂಡು ಬಂದಿರೋದೇ pawan kalyan ಅವರನ್ನ. ಆ ನಿಟ್ಟಿನಲ್ಲಿ ಜನಸಾಗರವೂ ಕೂಡ ಸೇರ್ತಾ ಇದೆ. ಆ ಒಂದು ಜನಸಾಗರ ಓಟ್ ಆಗಿ ಪರಿವರ್ತನೆ ಆದ್ರೆ ಅಲ್ಲಿಗೆ ಮಹಾಯುತಿ ಒಕ್ಕೂಟ ಮತ್ತೊಮ್ಮೆ ಅಧಿಕಾರದ ಗದ್ದುಗೆಯನ್ನ ಏರೋದು ಕನ್ಫರ್ಮ್. ನೋಡ್ತಾ ಇರಿ ಗ್ಯಾರಂಟಿ ನ್ಯೂಸ್, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.